ಆಗಸ್ಟ್ 2, 2025 ಕೋಲಾರದ APMC ಮಾರ್ಕೆಟ್ನಲ್ಲಿ ಹೆಸರುವಾಸಿಯಾಗಿರುವಂತಹ KNN ಮಂಡಿ ಮಾಲೀಕರಾದ KN Prakash ರವ್ರ ಜೊತೆ ಇವತ್ತು ನಾವಿದ್ದೀವಿ. ಅಣ್ಣ, ಇವತ್ತು ಯಾವ್ಯಾವ ಟೊಮೊಟೊ ಏನೇನ್ ರೇಟ್ ಹೋಗಿದೆ ಅಂತ ತಿಳಿಸ್ಕೊಡಿ ಅಣ್ಣ.
ಇವತ್ತೇನ್ ಥರ್ಡ್ ಕ್ವಾಲಿಟಿ ಮಾಲ್ 150 ರೂಪಾಯಿಂದ 250 ರೂಪಾಯಿ ಆಗಿದೆ. ಸೆಕೆಂಡ್ ಕ್ವಾಲಿಟಿ ಮಾಲ್ 250ರಿಂದ 450, 500 ರೂಪಾಯಿ ಆಗಿದೆ. ಫೈನ್ ಕ್ವಾಲಿಟಿ ಮಾಲ್ 500 ರೂಪಾಯಿಂದ 620 ರೂಪಾಯಿ ಟಾಪ್ ಅಂಡ್ ಟಾಪ್ ಆಗಿದೆ. ಎಕ್ಸ್ಪೋರ್ಟ್ ಕ್ವಾಲಿಟಿ ನೋಡಿ, ಈ ತರ ಗೋಲ್ಡ್ ಕಲರ್ ಇರಬೇಕು, ಗಟ್ಟಿ ಇರಬೇಕು. ರೈತರಲ್ಲಿ ಮನವಿ ಮಾಡ್ತಾ ಇದ್ದೀನಿ, ದಯವಿಟ್ಟು ಕೆಳಗಡೆ ಒಂದು ಮೇಲ್ಗಡೆ ಒಂದು ತುಂಬಾ ಬರ್ತಾ ಇದೆ ಐಟಮ್ಗಳು, ಆ ತರ ಮಾಡಕ್ ಹೋಗ್ಬೇಡ್ರಿ, ತುಂಬಾ ತೊಂದರೆ ಆಗ್ತಾ ಇದೆ. ವ್ಯಾಪಾರಸ್ನು ಏನೋ ಐಡಿಯಾ ಇಟ್ಕೊಂಡು ತೆಗ್ದಿರ್ತಾನೆ, ನೀವು ಕೆಳಗಡೆ ಒಂದು ಮೇಲ್ಗಡೆ ಒಂದು ಇದ್ದಾಗ ಲಾಟ್ ಕ್ಯಾನ್ಸಲ್ ಆಗಂತ ಎಲ್ಲಾ ಸಾಧ್ಯತೆಗಳು ಇರ್ತೈತೆ. ಕ್ಯಾನ್ಸಲ್ ಆದ್ರೆ ನಿಮ್ಗೆ ಏನು ಬೆಲೆ ಮಾರಿರ್ತೈತೆ ಅದ್ರಲ್ಲಿ ಅರ್ಧ ಬೆಲೆ ಕೂಡ ಮಾರಕ್ ಆಗೋದಿಲ್ಲ ನೆಕ್ಸ್ಟ್ ದಿವಸ. ಹಂಗಾಗಿ ಗೋಲಿ ಆಗ್ಬೋದು, ಒಳ್ಳೇದಾಗ್ಬೋದು, ಏನಿರ್ತೈತೆ ಅದೇ ಇರ್ಲಿ. ನಿಮ್ಗೆ 50 ರೂಪಾಯಿ ಬೆಲೆ ಜಾಸ್ತಿ ಹೋಗುತ್ತೆ, ನಂಬಿಕೆ ಬರ್ತೈತೆ. ನಾವು ನಂಬಿಕೆ ಕಳ್ಕೊಂಡ್ರೆ KNN ಮಂಡಿಯಲ್ಲಿ ಈ ತರ ಆಗ್ತಾ ಇದೆ, ಕೆಳಗಡೆ ಒಂದ್ ಮೇಲ್ಗಡೆ ಒಂದ್ ಬರ್ತೈತೆ ಅಂತ ಅನುಮಾನ ಪಡ್ತಾರೆ. ಜೊತೆಗೆ ಇನ್ನೊಂದೇನಾದ್ರೆ ಬರ್ತಿ, ಏನ್ ಬರ್ತಿ ಕೆಳಗಡೆ ಮೇಲ್ಗಡೆ ಒಂದೇ ಬರ್ತಿ ಇರ್ಲಿ, ಅಲ್ಲೇನ್ ಹೆಚ್ಚಾಗಿ ಕೇಳೋದಿಲ್ಲ. 15 ಕೆಜಿ ಅಂತ ನಾವು ಗ್ಯಾರಂಟಿ ಕೊಟ್ಟಿರ್ತೀರಿ, ಆ ಗ್ಯಾರಂಟಿ ಮೇಲೆ ತೆಗ್ದಿರ್ತಾರೆ. ಒಂದು ಬರ್ತಿ, ಒಂದು ಗ್ರೇಡಿಂಗ್, ಇನ್ನೊಂದು ಕೆಳಗಡೆ ಒಂದು ಮೇಲ್ಗಡೆ ಒಂದು ಮಾಡಕ್ ಹೋಗ್ಬಾರ್ದು. ದಯವಿಟ್ಟು ಇದೊಂದನ್ನ ಕಂಟ್ರೋಲ್ ಮಾಡ್ಕೋಬೇಕು. ರೈತರು ತುಂಬಾ ಒಳ್ಳೇದಾಗತ್ತೆ ಇದರಿಂದ. ರೈತನಿಗೆ ಯಾವಾಗ ಒಳ್ಳೇದಾಗತ್ತೆ, ಮಂಡಿಗೆ ನಂಬಿಕೆ ಬರ್ತೈತೆ. ಮಂಡಿಗೆ ನಂಬಿಕೆ ಬಂದಾಗ ನಾನು 50 ರೂಪಾಯಿ ಜಾಸ್ತಿ ಮಾರಿದ್ರು ಕೂಡ ನನ್ನ ಬಗ್ಗೆ ಒಂದ್ ನಂಬಿಕೆ ಇಟ್ಕೊಂಡು ವ್ಯಾಪಾರ ಮಾಡ್ತಾ ಇರ್ತಾರೆ ವ್ಯಾಪಾರಸ್ಥರು. ನಾವು ನಿಮ್ ಬಗ್ಗೆ ಅಪಾರವಾದ ನಂಬಿಕೆ ಇರ್ತೈತೆ. ಹಂಗಾಗಿ ಇಬ್ಬರದು ನಂಬಿಕೆ ಹಾಳಾಗೋದ್ ಬೇಡ ಅಂತ ರೈತರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ದಯವಿಟ್ಟು ಆ ಕೆಲಸ ಮಾಡಕ್ ಹೋಗ್ಬಿಡ್ರಿ, ಸಹಕಾರ ಕೊಡ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಮತ್ತೆ ಏನ್ ಗಜ್ಜಿ ಟೊಮಾಟೊ 20 ರೂಪಾಯಿ, 15ರಿಂದ 20, 25, 30 ಮಾರಿರೋ ಟೊಮಾಟೊ ತರಕ್ ಹೋಗ್ಬೇಡ್ರಿ. ಅದರಿಂದ ನಿಮ್ಗೆ ಲಗೇಜ್ ಟ್ರಾನ್ಸ್ಪೋರ್ಟ್ ಕೂಡ ಹಾಳಾಗತ್ತೆ, ನಷ್ಟದಲ್ಲಿ ಇರ್ತೀರಿ. ಅದು ಬರ್ದೇ ಇದ್ರೆ ಒಳ್ಳೆ ಟೊಮಾಟೊ ಅಂದ್ರೆ ಅದಕ್ಕಿಂತ ಸ್ವಲ್ಪ ಸುಮಾರಾಗಿರುತ್ತೆ. ಏನ್ 100 ಆಗಿದೆ ಅದು 200 ಆಗುತ್ತೆ, 200 ಆಗಿರೋದು 300 ಆಗುತ್ತೆ. ಗಲೀಜ್ ಟೊಮಾಟೊ ಕಣ್ಣು ಕಾಣಿಸಿಲ್ಲ ಅಂತಂದ್ರೆ ಇದೇ ಟೊಮಾಟೊ ಮಾರಾಟಕ್ಕೆ ಹೋಗುತ್ತೆ. ಆಗ ನಿಮ್ಗೆ ಒಳ್ಳೆ ಉತ್ತಮವಾದಂತ ಬೆಲೆ ಸಿಗುತ್ತೆ. ದಯವಿಟ್ಟು ಆ ತರ ಮಾಡಕ್ ಹೋಗ್ಬೇಡ್ರಿ. ಅಂತರ ಏನು 20, 25 ಮಾರಿದ ಆ ಟೊಮಾಟೊ ದಯವಿಟ್ಟು ಮಾರ್ಕೆಟ್ ಕಳ್ಸಕ್ ಹೋಗ್ಬೇಡ್ರಿ. ಅದು ಜ್ಯೂಸ್ ಹೋಗೋದು ಒಂದ್ ಸ್ವಲ್ಪ ದಿವಸ ನಿಲ್ಲಿ, ಆಮೇಲೆ ಬೇಕಾದ್ರೆ ಜ್ಯೂಸ್ ಹಾಕೋದ್ರಲ್ಲಿ ಏನ್ ತೊಂದರೆ ಇರೋದಿಲ್ಲ. ಮತ್ತೆ ಸೀಡ್ ಬಂದ್ಬಿಟ್ಟು 150, 200 ರೂಪಾಯಿ, 250 ರೂಪಾಯಿ ಥರ್ಡ್ ಕ್ವಾಲಿಟಿ ಆಗಿದೆ. ಸೆಕೆಂಡ್ ಕ್ವಾಲಿಟಿ ಬಂದು 250 ರೂಪಾಯಿ 400 ರೂಪಾಯಿ ಆಗಿದೆ. ಫೈನ್ ಕ್ವಾಲಿಟಿ ಬಂದು 400ರಿಂದ 600 ರೂಪಾಯಿ ಆಗಿದೆ. ಎಕ್ಸ್ಪೋರ್ಟ್ ಆಗೋದು ಅದು ಅಷ್ಟೇ ಗೋಲ್ಡ್ ಕಲರ್ ಇರಬೇಕು. ಈ ತರ ಕಲರ್ ಇದ್ರೆ ಅದು 600 ರೂಪಾಯಿ ಆಗಿದೆ ಎಕ್ಸ್ಪೋರ್ಟ್ ಆಗಂತದ್ದು. ಗಜ್ಜಿ ಮಾಲ್ ಅಂತ ಇಂತ ತರಕ್ ಹೋಗ್ಬೇಡ್ರಿ ಇನ್ನ ಸ್ವಲ್ಪ ದಿವಸ.